Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ನಲವತ್ತ ನಾಲ್ಕರಲ್ಲಿ ಹರಿನಾಥ ರೆಡ್ಡಿ ಫಾರ್ಮ್ ಹೌಸ್ನ ಸಭಾಂಗಣದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ಸಂಸದರ ನಡೆ ಜನರ ಕಡೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಮೇಲೆ ರೌಡಿ ಶೀಟರ್ ಪ್ರಕರಣ ದಾಖಲು ಮಾಡಿಸಿರುವುದೇ Bagepalli ಕ್ಷೇತ್ರದ ಕಾಂಗ್ರೆಸ್ ಶಾಸಕರ ಸಾಧನೆಯಾಗಿದ್ದು, ಶಾಸಕರ ದೌರ್ಜನ್ಯಗಳಿಗೆ ಕಡಿವಾಣ ಹಾಕಬೇಕಾದರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಕ್ಷೇತ್ರ ಪ್ರವಾಸ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಕಾರ್ಯಕರ್ತರು ಒಗ್ಗಟ್ಟಿನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಬೇಕಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹರಿನಾಥ ರೆಡ್ಡಿ ಅವರು ಕರೆ ನೀಡಿದ್ದಾರೆ. Bagepalli ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಇರುವ ಹರಿನಾಥ ರೆಡ್ಡಿ ಫಾರ್ಮ್ ಹೌಸ್ ಸಭಾಂಗಣದಲ್ಲಿ ಕಸಬಾ ಹೋಬಳಿಯ ಬಿಜೆಪಿ ಜೆಡಿಎಸ್ ಮುಖಂಡರ ಹಾಗೂ ಕಾರ್ಯಕರ್ತರೊಂದಿಗೆ ಸಂಸದರ ನಡೆ ಜನರ ಕಡೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆಸಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹರಿನಾಥ ರೆಡ್ಡಿ ಮಾತನಾಡಿ, ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಸಂಸದರ ನಡೆ ಜನರ ಕಡೆ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಏಪ್ರಿಲ್ ಇಪ್ಪತ್ತೆರಡರಂದು Bagepalli ತಾಲೂಕು ಕಸಬಾ ಹೋಬಳಿಯ ಪರಗೋಡು, ಗಂಟವಾರಪಲ್ಲಿ, ದೇವರ ಗುಡಿಪಲ್ಲಿ, ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರವಾಸ ಕೈಗೊಂಡು ಜನರ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಅಹವಾಲುಗಳನ್ನು ಸ್ವೀಕರಿಸಲಿದ್ದಾರೆ. ಕಾರ್ಯಕ್ರಮದ ಯಶಸ್ವಿಗೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಸಂಸದರ ನಡೆ ಜನರ ಕಡೆ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು ಎಂದು ಹೇಳಿದ್ದಾರೆ.
ನಮಗೆ ಎಲ್ಲ ಬಂದಿರುವಂತ ಮುಖಂಡ್ರೆ, ಏನಂದ್ರೆ ಇವಾಗ ನಮ್ಮ ಸುಧಾಕರಣ್ಣವರು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿದ್ದರೆ ಇಪ್ಪತ್ತ ಎಂಟು ಜನರಲ್ಲಿ ನಮ್ಮ ಇವರೊಬ್ಬರೇ ಜನರ ಕಡೆ ಬರ್ತಾ ಇರೋದು. ಎಲ್ಲರಿಗೂ ತಮ್ಗೆಲ್ಲರಿಗೂ ಗೊತ್ತಿದೆ. ಸುಧಾಕರ್ ಅವರು ಅಂದ್ರೆ ಅಧಿಕ ಅರಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೆಸರು ಬಂದಿದೆ ಕರ್ನಾಟಕದಲ್ಲಿ. ಅವರು ಕೇವಲ Chikkaballapur ದಲ್ಲಿ ಹತ್ತು ವರ್ಷ ಮಾತ್ರ ಶಾಸಕರು ಮತ್ತೆ ಒಂದು ಮೂರು ವರ್ಷ ಸಂಸದರಾಗಿ ಸಾರಿ ಮಿನಿಸ್ಟರ್ ಆಗಿದ್ರು. Chikkaballapur ಯಾವ ತರ ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ ಗೊತ್ತಾಗಿರೋ ವಿಷಯನೇ. ಆ ಅವಕಾಶ ನಮ್ಮ Bagepalli ಗೆ ಬಂದಿದೆ. ಯಾಕೆಂದ್ರೆ ನಮ್ಮ Bagepalli ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಾಲಾಗಿದೆ. Bagepalli ವಿಧಾನಸಭಾ ಕ್ಷೇತ್ರ ಇಪ್ಪತ್ತು ವರ್ಷದಿಂದ ಏನು ಅಭಿವೃದ್ಧಿ ಆಗಿದೆ ಅಂತ ನಿಮ್ಮೆಲ್ಲ ಕಣ್ಣೆದುರುಗಡೆ ಗೊತ್ತಿದೆ. ಅದಕ್ಕಿಂತ ಮುಂಚೆ ಮಾನ್ಯ ಸನ್ಮಾನ್ಯ ಜಿ ವಿ ಶ್ರೀರಾಮ ರೆಡ್ಡಿ ಇದ್ರು. ಆ ಐದು ವರ್ಷದಲ್ಲಿ ಯಾವ್ಯಾವ ಡ್ಯಾಮ್ ಆಗಿದೆ, ಏನೇನಾಗಿದೆ ಅಂತ ನಿಮ್ಮ ಕಣ್ಣಿಗೆ ನಿಮ್ಮ ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಇಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಯಾವೊಂದು ರಸ್ತೆನೂ ಅಭಿವೃದ್ಧಿ ಆಗಿಲ್ಲ, ಯಾವೊಂದು ಕಾರ್ಯಕರ್ತರು ಅಭಿವೃದ್ಧಿ ಆಗಿಲ್ಲ. ಅದಕ್ಕೋಸ್ಕರ ನಮ್ಮ ಎಲ್ಲರ ಅದೃಷ್ಟ ಏನಂತಂದ್ರೆ ನಮ್ಮ ಸುಧಾಕರಣ್ಣವರು ಈ ಭಾಗಕ್ಕೆ ಲೋಕಸಭಾ ಸದಸ್ಯರಾಗಿರೋದು.
ಈ ಸಭೆಯಲ್ಲಿ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ, ಸೊಸೈಟಿ ಅಧ್ಯಕ್ಷರಾದ J P Chandrashekara Reddy, A Gopalakrishna, D C C bank ಮಾಜಿ ನಿರ್ದೇಶಕ ವಿ ವೆಂಕಟಶಿವಾರೆಡ್ಡಿ, ಪುರಸಭೆ ಸದಸ್ಯ ಆನಾಮೂರ್ತಿ, ವಾಲ್ಮೀಕಿ ಮುಖಂಡ ಅಮರಪ್ಪ, ಛಲವಾದಿ ರಮೇಶ್, ಕೆಟಿ ವೀರಾಂಜನೇಯ, ಶ್ರೀನಿವಾಸ ರೆಡ್ಡಿ, ಬಯ್ಯಾರೆಡ್ಡಿ, ಯಲ್ಲಂಪಲ್ಲಿ ಮಂಜುನಾಥ, ಆದಿನಾರಾಯಣಪ್ಪ, ನರಸಿಂಹಾರೆಡ್ಡಿ ಮತ್ತಿತರರು ಇದ್ದರು. ಶಿಡ್ಲಘಟ್ಟ ತಾಲೂಕಿನ ಯಣ್ಣಂಗೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಸೋಮೇಶ್ವರ ಸ್ವಾಮಿ ಮತ್ತು ಶ್ರೀ ವೇಣುಗೋಪಾಲ ಸ್ವಾಮಿ ಮತ್ತು ಯೋಗಿ ನಾರಾಯಣ ಯತೀಂದ್ರ ದೇವಾಲಯದ ಹೆಬ್ಬಾಗಿಲು ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಅವರು ಪಾಲ್ಗೊಂಡು ನಂತರ ಮಾತನಾಡಿದ್ದಾರೆ. ಇಂದಿನ ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿಯಪಡಿಸುವ ಅಗತ್ಯ ಇದೆ ಎಂದು ಹೇಳಿದ್ದಾರೆ. ಪುರಾತನವಾದ ಪರಂಪರೆ, ಇತಿಹಾಸವಿರುವ ಭಾರತೀಯ ಧಾರ್ಮಿಕ ಸಂಸ್ಕೃತಿಯನ್ನ ಉಳಿಸಿ ಯುವ ಪೀಳಿಗೆಯಲ್ಲಿ ನೈತಿಕ ಮೌಲ್ಯಗಳನ್ನು ವೃದ್ಧಿಸುವ ಕಾರ್ಯ ಮಾಡಬೇಕಾಗಿದೆ. ನಿರಂತರವಾದ ಧಾರ್ಮಿಕ ಕಾರ್ಯಗಳ ಮೂಲಕ ಮಾನಸಿಕ ನೆಮ್ಮದಿ, ಶಾಂತಿಯನ್ನ ತಂದುಕೊಳ್ಳಬಹುದಾಗಿದೆ ಎಂದು ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದ್ದಾರೆ. ತಾಲೂಕಿನ ಯಣ್ಣಂಗೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಸೋಮೇಶ್ವರ ಸ್ವಾಮಿ, ಶ್ರೀ ವೇಣುಗೋಪಾಲ ಸ್ವಾಮಿ, ಶ್ರೀ ಯೋಗಿ ನಾರಾಯಣ ಯತೀಂದ್ರ ದೇವಾಲಯಗಳ ನೂತನ ಹೆಬ್ಬಾಗಿಲು ಕುಂಭಾಭಿಷೇಕ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದ್ದಾರೆ. ಯುವ ಪೀಳಿಗೆಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಭಾಗವತ ಬೋಧನೆಯ ಮೂಲಕ ನಮ್ಮ ಸಂಸ್ಕೃತಿಯನ್ನ ಪರಿಚಯಿಸಬೇಕು. ಪ್ರಾಚೀನ ಪುರಾಣಗಳಲ್ಲಿನ ಪ್ರತಿ ಪಾತ್ರಗಳು ಮಗುವಿನ ಮನಸ್ಸಿನಲ್ಲಿ ಮೌಲ್ಯಗಳನ್ನ ಸೃಷ್ಟಿಸುತ್ತದೆ. ಮೌಲ್ಯಯುತ ಸಭ್ಯ ಸಮಾಜದ ದೃಷ್ಟಿಯ ಉದ್ದೇಶದಿಂದ ಬಾಲ್ಯದಿಂದಲೇ ಸಾಮಾಜಿಕ, ನೈತಿಕ ಮತ್ತು ಧಾರ್ಮಿಕ ಮೌಲ್ಯಗಳನ್ನ ಬಿತ್ತಬೇಕು ಎಂದು ಹೇಳಿದ್ದಾರೆ. ನಂತರ ಅಭಿವೃದ್ಧಿ ಕಾರ್ಯಗಳ ಪರ್ವದ ಬಗ್ಗೆ ವಿವರಿಸಿದ್ದಾರೆ.
ಯಣ್ಣಂಗೂರು ಗ್ರಾಮದಲ್ಲಿ ಈ ಒಂದು ಗ್ರಾಮದ ಒಂದು ಮಹಾದ್ವಾರದ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಇವತ್ತು ನೆರವೇರೋಕ್ಕೆ ಕಾರಣ ಈ ಶ ಈ ಗ್ರಾಮದ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಎಲ್ಲ ಒಂದು ಸ್ನೇಹಿತರ ಒಂದು ಆಶೀರ್ವಾದ, ಗ್ರಾಮದ ಎಲ್ಲರೂ ಒಂದು ಆಶೀರ್ವಾದದಿಂದ ಇವತ್ತು ಈ ಒಂದು ಗ್ರಾಮದ ಹೆಬ್ಬಾಗಿಲು ಇವತ್ತು ಶಂಕುಸ್ಥಾಪನೆ ಆಗಿದೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಏನು ನಮ್ಮ ಮುಖಂಡರು ಮಾತಾಡಿದರು ಭಾಷಣದಲ್ಲಿ, ಶಾಸಕರು ಹೆಂಗೆ ಮಾಡಿದ್ವಿ, ಹಿಂಗೆ ಮಾಡಿದ್ರು, ಅದು ಮಾಡಿದ್ವಿ, ಅವೆಲ್ಲ ನಾನು ಮಾಡಿರೋದಲ್ಲ. ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟಿರುವಾಗ ಆ ಅಧಿಕಾರವನ್ನು ದುರುಪಯೋಗ ಪಡಿಸದೆ ನನ್ನ ಒಂದು ಜವಾಬ್ದಾರಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಏನಿವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತ್ ಮೂರು ವರ್ಷಗಳಿಂದ ನಿರಂತರವಾಗಿ ರಾಜಕಾರಣ ಮಾಡ್ತಾಯಿದ್ವಿ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಮುಖಂಡರು, ಇವತ್ತು ನಾವು ಹಿಂದೆ ನಮ್ಮ ಪಕ್ಷದ ಮುಖಂಡರು ಹಲವಾರು ಗ್ರಾಮಗಳಲ್ಲಿ ಭಾಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಅದು ರಾಜಕೀಯವಾಗಿ ಮತ್ತು ಏನು ಊರಿನಲ್ಲಿ ಆದಂಥ ಒಂದು ಗಲಾಟೆಗಳು, ಇವತ್ತು ಪೊಲೀಸ್ ಸ್ಟೇಷನ್, ಕೋರ್ಟು, ಇನ್ನೊಂದು ಮತ್ತೊಂದು ಭಾಳಷ್ಟು ನಾವು ಇಪ್ಪತ್ತ್ಮೂರು ವರ್ಷದಿಂದ ನಿರಂತರವಾಗಿ ಈ ಒಂದು ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತನ ಕೆಲಸ ಮಾಡಿರೋಂಥವ್ರು. ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇದೆಲ್ಲ ಇವತ್ತು ನಾವು ನೋಡಿದಾಗ ಸರ್ಕಾರ ಒಂದು ಪಕ್ಷ, ಇಲ್ಲಿ ಶಾಸಕರು ಒಂದು ಪಕ್ಷ. ಇವತ್ತು ಅನುದಾನದ ಭಾಳಷ್ಟು ಕೊರತೆ ಇದೆ ಇವತ್ತು. ಆದರೂ ಸಹ ನಾವು ಶಕ್ತಿ ಮೀರಿ ಏನಿವತ್ತು ನಮ್ಮ ಪಕ್ಷದ ವರಿಷ್ಠ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಆಶೀರ್ವಾದ, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾದಂಥ ಕುಮಾರಣ್ಣನವರ ಒಂದು ಆಶೀರ್ವಾದದಿಂದ ಇವತ್ತು ಎಲ್ಲ ಇಲಾಖೆಗಳಲ್ಲೂ ಹೋಗಿ ನಾವು ಯಾವ್ಯಾವ ರೀತಿ ಅಧಿಕಾರಿಗಳಿಗೆ ಸಂಪರ್ಕಿಸ್ಬೇಕು, ಯಾವ ರೀತಿ ಅನುದಾನ ತರಬೇಕು ಅನ್ನೋದನ್ನ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಆನಂದ್ ಗೌಡ್ರು ಹೇಳಿದ್ರು, ನಮ್ಮನ್ನು ಸ್ವಲ್ಪ ನೀವು ನೋಡ್ಕೊಬೇಕಂತ.
ನಂತರ ತಾಲೂಕು ಬಿಜೆಪಿ ಅಧ್ಯಕ್ಷ ಸಿಕಲ್ ಆನಂದಗೌಡ ಮಾತನಾಡಿ, ಯುವ ಪೀಳಿಗೆಯ ಮೇಲೆ ಹಿರಿಯರ ವರ್ತನೆಗಳ ಪ್ರಭಾವ ಬೀರಿ ಕ್ಷೀಣಿಸುತ್ತಿರುವ ಸಂಸ್ಕಾರ, ಗುರು ಹಿರಿಯರಲ್ಲಿನ ಗೌರವವಾದ ಭಾವನೆಗಳು ಮರುಸೃಷ್ಟಿಯಾಗಬೇಕು ಎಂದು ಹೇಳಿದ್ದಾರೆ. ನಂತರ ಶಾಸಕ ಬಿಎನ್ ರವಿಕುಮಾರ್ ಅವರು ನಾಮಫಲಕಗಳನ್ನ ಅನಾವರಣಗೊಳಿಸಿ ದ್ವಾರ ಬಾಗಿಲು ಲೋಕಾರ್ಪಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಂಕ್ ಮುನಿಯಪ್ಪ, ನಿರ್ದೇಶಕ ಕೆ ಮಂಜುನಾಥ್, ಮಾಜಿ ನಿರ್ದೇಶಕ ಸಿವಿ ನಾರಾಯಣಸ್ವಾಮಿ, ತಾದೂರು ರಘು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆ ಲಕ್ಷ್ಮೀನಾರಾಯಣ ರೆಡ್ಡಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ಹುಜುಕೂರು ರಾಮಯ್ಯ, ಕೃಷಿಕ ಸಮಾಜದ ನಿರ್ದೇಶಕ ನಾಗಮಂಗಲ ಶ್ರೀನಿವಾಸಗೌಡ, ಹೊಸಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದ್ಯಾವಮ್ಮ ಕೆಂಪಣ್ಣ, ಉಪಾಧ್ಯಕ್ಷೆ ಶ್ವೇತಾ ಪಿಳ್ಳಣ್ಣ, ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಕೆಂಪರೆಡ್ಡಿ ಮತ್ತಿತರರು ಇದ್ದರು. ಪಾತಪಾಳ್ಯ ಗ್ರಾಮ ಪಂಚಾಯಿತಿಯ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಸುತ್ತಮುತ್ತಲಿನ ಅಂಗಡಿಯವರು ಮತ್ತು ಮದ್ಯದ ಅಂಗಡಿಯವರು ಮದ್ಯದ ಪಾಕೆಟ್ಗಳು ಮತ್ತು ಖಾಲಿ ಲೋಟಗಳು ಮತ್ತು ಪ್ಲಾಸ್ಟಿಕ್ ಅನ್ನ ಅಲ್ಲಲ್ಲೇ ಹಾಕಿರುವುದರಿಂದ ಅದು ರಾಶಿ ರಾಶಿ ಕಸದ ತ್ಯಾಜ್ಯವಾಗಿ ಮಾರ್ಪಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಬೇಗ ಎಚ್ಚೆತ್ತುಕೊಳ್ಳಬೇಕು ಎಂದು ಅಲ್ಲಿನ ಸಾರ್ವಜನಿಕರ ಆಕ್ರೋಶವಾಗಿದೆ. ಮದ್ಯದ ಪಾಕೆಟ್ಗಳು ಹಾಗೂ ಲೋಟಗಳು ಚರಂಡಿಗೆ ಎಸೆದಿದ್ದು, ಚರಂಡಿ ಸಂಪೂರ್ಣ ಬಂದಾಗಿದ್ದು ಚರಂಡಿ ನೀರು ಹರಿಯದೆ ದುರ್ನಾತ ಬೀರುತ್ತಿದೆ. ಅಕ್ಕಪಕ್ಕದಲ್ಲಿ ಎಲ್ಲೆಂದರೆ ಅಲ್ಲಿ ಕೊಳೆತ ತರಕಾರಿ ಹಾಗೂ ಹಸಿ ತ್ಯಾಜ್ಯ ಬಿಸಾಕಿದ್ದು ದುರ್ನಾತ ಬೀರುತ್ತಿದೆ. ಜೊತೆಗೆ ಚರಂಡಿಯ ನೀರಿನಿಂದ ಸೊಳ್ಳೆ ಉತ್ಪತ್ತಿ ಕೇಂದ್ರವಾಗಿದ್ದು, ಇದರಿಂದ ಸ್ಥಳೀಯ ಜನರಿಗೆ ಸಾಂಕ್ರಾಮಿಕ ರೋಗಗಳ ಭೀತಿಯನ್ನ ಎದುರಿಸುವಂತಾಗಿದೆ. ಈ ತ್ಯಾಜ್ಯದಲ್ಲಿ ಅಲ್ಲಿಯೇ ಪಕ್ಕದಲ್ಲಿ ಇರುವ ಮದ್ಯದ ಅಂಗಡಿಯವರು ಖಾಲಿ ಮದ್ಯದ ಬಾಟಲಿಗಳು ಹಾಗೂ ಪ್ಯಾಕೆಟ್ ಕುಡಿದು ಬಿಸಾಡಿದ ಪ್ಲಾಸ್ಟಿಕ್ ಗ್ಲಾಸ್ ಮತ್ತಿತರ ಕೊಳೆತ ತರಕಾರಿ ಪದಾರ್ಥಗಳು ರಸ್ತೆಯ ಬದಿಯಲ್ಲಿ ಬಿಸಾಕಿರುವುದರಿಂದ ಈ ತ್ಯಾಜ್ಯ ದುರ್ನಾತ ಬರುತ್ತಿದೆ.
ಪ್ಲಾಸ್ಟಿಕ್ ನಿಷೇಧವಾಗಿದ್ರೂ ಸಹ ಇದರ ಬಗ್ಗೆ ಜ್ಞಾನವಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದೇಶವನ್ನ ಧಿಕ್ಕರಿಸಿಯೋ ಇನ್ನು ಪ್ಲಾಸ್ಟಿಕ್ ಬಳಸುತ್ತಿದ್ದಾರೆ. ಜನತೆಗೆ ಪರಿಸರ ಹಾಗೂ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ. ಏನಾದರೂ ಅಧಿಕಾರಿಗಳು ಎಚ್ಚೆತ್ತು ಬಾರ್ ಮತ್ತು ಚಿಲ್ಲರೆ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ನಿಷೇಧ ಮಾಡಬೇಕು ಹಾಗೂ ಕಸ ಹಾಕಲು ತೊಟ್ಟಿ ನಿರ್ಮಾಣ, ಕಸ ವಿಲೇವಾರಿಗೆ ಸೂಕ್ತ ವ್ಯವಸ್ಥೆ ಹಾಗೂ ರಸ್ತೆ ಬದಿ ಖಾಲಿ ನಿವೇಶನಗಳಲ್ಲಿ ಕಸ ಹಾಕುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲ್ಕಲ ನೇರ್ಪು.
వాసన కుండేకెళ్ళదు, పాములంతా వస్తాండే ఇతాకి. ఇంకేం చెప్పాలా?
నేను ఇంకా సిటీ సిటీకి
వాసన కుండేకెళ్ళ జనాలు కాయలాలు వచ్చి దండికి సచ్చి సాయిని కూడా సచ్చినా కూడా ఈడ వేసిపోతారు కావాలన్నా కూడా కూడా ఇతావా.
డైలీ ఎత్తితే కన్నా బాగుంటుంది.
డైలీ ఎత్తేదానికి సార్ ఇదేం గవర్నమెంట్ జాగా కాదు. యాక్చువల్లీ ఇది గవర్నమెంట్ జాగా కాదు, ఇది వేరే వాళ్ళది జాగా ఇది. ఇప్పుడు ఆయన ఏమి మాట్లాడు కాబట్టి ఇటు తెచ్చి తెచ్చేస్తారు.
ಯಾವ್ದನ್ನ కానీ పంచాయతీల్లో ఏడన్నా కానీ చెత్త క్లీన్ చేయాలి.
పంచాయతీలు ఒకసారి వచ్చి చూసుకో బయరే ఏంటని చెప్పి ఊరినాడు చెప్పి వెళ్ళిపోతే ఏమైతుంది?
ఇప్పుడు వాళ్ళు వస్తారు, ఒక ఆటో ఎత్తుతారు, ఇంకొక ఆటో మిగిలిపోతుంది.
ఇట్లాంటివి ఎవరైనా వేస్తారు ఇతావా?
ఈ సరే బట్టలంతా వంతే బారోలే హెదే.
వేస్తారని మీరే
బారోలే హెదే. ప్లాస్టిక్ గ్లాస్ లో కనంత.
chelur ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ದಲಿತ ಸಮುದಾಯದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಶುಕ್ರವಾರ ಸಂಜೆ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಸಡಗರದಿಂದ ಆಚರಿಸಲಾಯಿತು. ಅಂಬೇಡ್ಕರ್ ಜಯಂತಿ ಆಚರಣೆಗೆ ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆ. ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ದಲಿತ ಸಮುದಾಯದ ವತಿಯಿಂದ ಶುಕ್ರವಾರ ಸಂಜೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ನಂತರ ಗ್ರಾಮದ ದಲಿತ ಮುಖಂಡರಿಂದ ಅಂಬೇಡ್ಕರ್ ಭಾವಚಿತ್ರವನ್ನ ಟ್ರ್ಯಾಕ್ಟರ್ನಲ್ಲಿ ಇರಿಸಿ ಪೂಜೆ ಸಲ್ಲಿಸಿದ್ದಾರೆ. ಅಂಬೇಡ್ಕರ್ ಪ್ರತಿಮೆಯನ್ನ ಹೊತ್ತ ರಥೋತ್ಸವ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯ ಮೂಲಕ ಸಾಗಿದ್ದಾರೆ. ಈ ವೇಳೆ ಮಹಿಳೆಯರು ಕಲಶಗಳನ್ನ ಹೊತ್ತು ಮೆರವಣಿಗೆಯಲ್ಲಿ ಸಾಗಿದ್ದಾರೆ. ಯುವಕರು ಜೈ ಭೀಮ್ ಜೈ ಭೀಮ್ ಎನ್ನುವ ಘೋಷಣೆಗಳೊಂದಿಗೆ ನೀಲಿ ಬಾವುಟವನ್ನ ಹಿಡಿದು ರಥದ ಹಿಂದೆ ಸಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಡಿಎಸ್ಎಸ್ ಜಿಲ್ಲಾ ಖಜಾಂಚಿ ಜಾಕವೇಲು ಅಂಚಿ ಹರೀಶ್, ಚಿಕ್ಕ ಆಂಜಿನಪ್ಪ, ಪೆದ್ದ ನರಸಿಂಹಪ್ಪ, Pedda Venkataramanappa, C V Venkataramana, N Venkataramana, Pedda Ramanappa, B S Srinivas, U Narasimha, B Anjinappa, K Lakshminarayana, C H Gangulappa, C N Eshwarappa, V Venkatesh, Kadirappa Gari, Anjinappa, L Manjunath, Sudum Gangulappa, G M Gangadhara, M Gangulappa ಹಾಗೂ ದಲಿತ ಮಹಿಳಾ ತಂಡದವರು ಹಾಗೂ ಚಾಕವೇಲು ಗ್ರಾಮದ ಅಂಬೇಡ್ಕರ್ ಯುವಕರ ಬಳಗದವರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲ ನೇರ್ಪು.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.